ಊಟದ ಟೈಮ್ ಆಗೈತಂದ್ರೆ ಶಿರೋಳ ಕ್ಷೇತ್ರವಾಸವ್ಯ ಮಲಪ್ರಭ ತೀರವಿಕಾರಿಣಿ ಸರ್ವಧರ್ಮ ಸ್ವರೂಪಾಯ ಶ್ರೀ ಚರೇಶ್ವರಾಯ ನಮೋ. ಪ್ರಾತಸ್ಮರಣೀಯ ಆರಾಧ್ಯ ದೇವನಾದ ಜಗದಾದಿ ಜಗದ್ಗುರು ಎಚ್ಚರ ಸ್ವಾಮಿಗಳ ಸನ್ನಿಧಾನದಲ್ಲಿ ನತಮಸ್ತಕನಾಗಿ ತಾಯಿ ಜಗಜ್ಜನನಿಯನ್ನ ಮನೋಮಂದಿರದಲ್ಲಿ ಸ್ಮರಿಸಿಕೊಂಡು ಕ್ಷೇತ್ರಾಧಿಪತಿ ಸಿದ್ಧಲಿಂಗೇಶ್ವರರ ಸನ್ನಿಧಾನದಲ್ಲಿ ಭಕ್ತಿಯ ಪ್ರಣಾಮಗಳ ಸಲ್ಲಿಸ್ತಾ ದೇಶಕ್ಕೆ ಅನ್ನ ನೀಡುವ ರೈತನನ್ನ, ದೇಶ ಕಾಯುವ ಸೈನಿಕನನ್ನ ಸ್ಮರಿಸಿ ಈ ಸುಂದರ ಸಮಾರಂಭದ ಆತ್ಮೀಯ ಪರಮಪೂಜ್ಯ ಶ್ರೀ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಾಂತಲಿಂಗ ಮಹಾಸ್ವಾಮಿಗಳವರ ಶ್ರೀಚರಣಗಳಿಗೆ ಭಕ್ತಿಯ ಪ್ರಣಾಮಗಳ ಸಲ್ಲಿಸಿ ಅವರಿವರನ್ನದೇ ವೇದಿಕೆ ಮೇಲೆ ಉಪಸ್ಥಿತಿ ಇರತಕ್ಕಂಥ ಎಲ್ಲ ಪರಮ ಪೂಜ್ಯರ ಪವಿತ್ರ ಶ್ರೀಚರಣಗಳಿಗೆ ಭಕ್ತಿಯ ಪ್ರಣಾಮಗಳು ಸಲ್ಲಿಸಿ ಉಪಸ್ಥಿತಿ ಇರತಕ್ಕಂಥ ಎಲ್ಲ ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ಇಲ್ಲಿ ತುಂಬೂರಿಂದ ಹೊರಗೆಳೆದಂಥ ಎಲ್ಲ ತಂದೆ ತಾಯಿಯರೇ, ಹಿರಿಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೂ ಶರಣು ಶರಣಾರ್ಥಿ. ಮನುಷ್ಯನಿಗೆ ಲೌಕಿಕ ಪ್ರಪಂಚದ ಅವಶ್ಯಕತೆ ಎಷ್ಟಿದೆಯೋ ಆ ಲೌಕಿಕ ಪ್ರಪಂಚಕ್ಕೆ ಆಧ್ಯಾತ್ಮಿಕದ ಅವಶ್ಯಕತೆ ಕೂಡ ಬಹಳಷ್ಟು. ಮನುಷ್ಯ ಲೌಕಿಕದ ಜೀವನದಲ್ಲಿ ಎಡವುದಾಗ ಭಗವಂತನ ಎಡೆಗೆ ನಾವೆಲ್ಲ ಸಾಕ್ತೇವೆ. ಈ ಅನುಷ್ಠಾನ, ಪೂಜೆ ಪುನಸ್ಕಾರಗಳು, ನೇಮ ಇತ್ಯಾದಿಗಳನ್ನ ಯಾಕೆ ನಮ್ಮ ಹಿರಿಯರು ಹಾಕಿಕೊಟ್ರು ಅಂತಂದ್ರೆ, ನಿಮಗೆಲ್ಲ ತಿಳಿದಿರಲಿ, ವಿಶೇಷವಾಗಿ ನಾವೆಲ್ಲ ಶ್ರಾವಣ ಮಾಸದಲ್ಲಿ, ಆಷಾಢ ಮಾಸದಲ್ಲಿ ಈ ಪೂಜೆ ಪುನಸ್ಕಾರಗಳನ್ನ, ನೇಮ ಇತ್ಯಾದಿಗಳನ್ನು ಮಾಡ್ತೇವೆ. ಈ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಚಾತುರ್ಮಾಸ ಅನುಷ್ಠಾನ ಅಂತ ಮಾಡ್ತಾರೆ. 4 ತಿಂಗಳ ಕಾಲ ಆ ಸ್ವಾಮಿಗಳು ಪೂಜೆ ನಿರತ ಆಗಿರ್ತಾರೆ.
ಯಾಕೆ ಇವುಗಳನ್ನು ಹಾಕಿಕೊಟ್ರು ಅಂತಂದ್ರೆ, ಇದೇ ತಿಂಗಳಲ್ಲೇ ಯಾಕೆ ಇವುಗಳನ್ನು ಆಚರಣೆಗೆ ತಂದ್ರು ಅಂತಂದ್ರೆ, ಈಗಿನ ವ್ಯವಸ್ಥೆಯಲ್ಲಿ ಬಸ್ಸುಗಳ ವ್ಯವಸ್ಥೆ, ಕಾರುಗಳ ವ್ಯವಸ್ಥೆ, ವಾಹನಗಳ ವ್ಯವಸ್ಥೆ ಎಲ್ಲ ನಾವೆಲ್ಲ ನೋಡ್ತೇವೆ. ಆದ್ರೆ ಹಿಂದಿನ ಕಾಲದಲ್ಲಿ ಯಾವ ಇರ್ತದೋ ಹಾಗೆ ಇರ್ತದೆ. ಅವನಿಗೆ ಆಶ್ಚರ್ಯ ಆಗ್ತತಿ, ಈ ಗಿಡಕ್ಕೆ ನಾನು ಏನ್ ಕೊರತೆ ಮಾಡಿನಪ್ಪ, ನೀರು ಹಾಕ್ತೀನಿ, ಗೊಬ್ಬರ ಹಾಕ್ತೀನಿ, ಅದಕ್ಕೆ ಬೇಕಾದಂತ ಪೋಷಕಾಂಶಗಳನ್ನ ಹಾಕ್ತೀನಿ, ಆದ್ರೂ ಸಹಿತ ಈ ಗಿಡ ಬೆಳೀತಾ ಇಲ್ಲ, ಒಂದು ಹೂವನ್ನ ಕೊಡ್ತಾ ಇಲ್ಲ ಅಂತ ಅವನಿಗೆ ಆಶ್ಚರ್ಯ ಆಗ್ತದೆ. ಅವಾಗ ಒಬ್ಬ ನೈಸರ್ಗಿಕ ತಜ್ಞನನ್ನ, ಪರಿಸರವಾದಿಯನ್ನ ಭೇಟಿ ಆಗ್ತಾನೆ. ಹೀಗೆ ನಾನೊಂದು ಗಿಡವನ್ನ ತಂದಿದ್ದೀನಿ, ಸುಮಾರು ಒಂದು ತಿಂಗಳಾಯ್ತು, ಅದಕ್ಕೆ ಬೇಕಾದಂತ ಪೋಷಕಾಂಶಗಳನ್ನು ಕೊಡ್ತಾ ಇದ್ದೀನಿ, ನೀರು ಹಾಕ್ತಾ ಇದ್ದೀನಿ, ಗೊಬ್ಬರ ಹಾಕ್ತಾ ಇದ್ದೀನಿ, ಆದ್ರೂ ಕೂಡ ಅದು ಬೆಳೀತಿಲ್ಲ ಅಂತ ಹೇಳ್ತಾನೆ. ಅವಾಗ ಅವ್ರು ಬಂದು ಆ ಗಿಡವನ್ನ ನೋಡ್ತಾರೆ. ಆ ಗಿಡವನ್ನ ಎಲ್ಲಿ ಇಟ್ಟಿರ್ತಾನೆ ಅಂತಂದ್ರೆ ಒಂದು ಕೋಣೆಯೊಳಗೆ ಇಟ್ಟಿರ್ತಾನ. ಒಂದು ಗಿಡ ಬಹಳಷ್ಟು ದೊಡ್ಡದಾಗಬೇಕಾಗಿತ್ತು ಅಂತಂದ್ರೆ ಕೇವಲ ನೀರನ್ನ ಹಾಕಿದ್ರೆ ಅದು ದೊಡ್ಡದಾಗೋದಿಲ್ಲ, ಗೊಬ್ಬರವನ್ನ ಹಾಕಿದ್ರೆ ಅದು ದೊಡ್ಡದಾಗೋದಿಲ್ಲ. ಆ ಗಿಡ ಬೆಳಿಬೇಕಾಗಿತ್ತು ಅಂದ್ರೆ ಸೂರ್ಯನ ಕಿರಣಗಳು ಅದರ ಮೇಲೆ ಬಿದ್ದಾಗ ಆ ಗಿಡ ದೊಡ್ಡದಾಗ್ತದೆ. ಅದಕ್ಕೆ ಅವನು ಹೇಳ್ತಾರೆ, ಏನೋ ಹುಚ್ಚ, ಇಂಥ AC room ಒಳಗೆ ನೀನು ತೊಗೊಂಬಂದ ಆ ಗಿಡ ಇಟ್ಟು ನೀರ್ ಹಾಕಿ ಗೊಬ್ಬರ ಹಾಕಿದ್ರೆ ಅದು ಯಾವಾಗ ದೊಡ್ಡದಾಗಬೇಕು, ಹೋಗು ಹೊರಗೆ ಹಚ್ಚು, ಅದಕ್ಕೊಂದಿಷ್ಟು ಸೂರ್ಯನ ಕಿರಣಗಳು ಬೀಳಿ ಅವಾಗ ನೋಡೋದ್ರದ ಹೆಂಗ್ ಬೆಳಿತೈತಿ ಅಂತ ಹೇಳ್ತಾರೆ. ಅವಾಗ ಆ ವ್ಯಕ್ತಿ ಅದನ್ನು ತಗೊಂಬಂದು ಹೊರಗೆ ನೆಡ್ತಾನೆ. ಮುಂದೊಂದು ದಿನ ಆ ಗಿಡ ದೊಡ್ಡದಾಗಿ ಒಂದು ಮೊಗ್ಗು ಬಿಟ್ಟು ಆ ಮೊಗ್ಗು ಹೂವಾಗಿ ಅರಳುತ್ತದೆ. ಹೀಗೆ ಮನುಷ್ಯ ಭಗವಂತ ಒಂದು ಸುಂದರವಾದಂತಹ ಗಿಡವನ್ನ ಭಗವಂತ ನಮಗೆ ಕೊಟ್ಟಿದ್ದಾನೆ. ಅದಕ್ಕೆ ಆತ್ಮ ಅನ್ನುವಂತ ಒಂದು ಮೊಗ್ಗನ್ನ ಕೊಟ್ಟಿದ್ದಾನೆ. ಆ ಮೊಗ್ಗು ಬಹಳಷ್ಟು ಪರಿಪಕ್ವತೆ ಆಗಿ ಅರಳಿ ಸುವಾಸನೆ ಬೀರಬೇಕಾಗಿತ್ತು ಅಂದ್ರೆ ಭಗವಂತನ ಆಶೀರ್ವಾದ ಬೇಕು. ಅದಕ್ಕೆ ಏನ್ ಬೇಕು ಅಂದ್ರೆ ಅನುಷ್ಠಾನ ನಿರತರಾಗಿರಬೇಕು. ಅದಕ್ಕೆ ಯಾವಾಗ ಮನುಷ್ಯ ಅನುಷ್ಠಾನ ನಿರತನಾಗ್ತಾನೆ, ಆ ಏನು ಆತ್ಮ ಅನ್ನುವಂಥ ಮೊಗ್ಗು ಅರಳಿ ಇಷ್ಟೆಲ್ಲ ಪಸರಿಸಿ ಸುವಾಸನೆ ಭರಿತವಾಗಿ ಚೆಲ್ತದೆ ಅಂತಕ್ಕಂಥದ್ದು. ಆ ಮೊಗ್ಗು, ಆ ಏನು ಭಗವಂತ ಕೊಟ್ಟಿರ್ತಕ್ಕಂಥ ಶಾಂತಲಿಂಗ ಮಹಾಸ್ವಾಮಿಗಳು ಅನ್ನುವಂಥ ಒಂದು ಗಿಡ, ಅದರಲ್ಲಿ ಇರ್ತಕ್ಕಂಥ ಆತ್ಮ ಮೊಗ್ಗಾಗಿ ಹರಳಿ ಇಷ್ಟೆಲ್ಲ ಸುವಾಸನೆ ಬರ್ತಕ್ಕಂತಹ ಸೂಸಿ ನಿಮ್ಮನ್ನೆಲ್ಲ ಇಲ್ಲಿಗೆ ಕರೆತದೆ ಅಂತಕ್ಕಂಥದ್ದು ಬಹಳಷ್ಟು ಸತ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಮನುಷ್ಯ ಬಹಳಷ್ಟು ಈ ಜಂಜಾಟದಲ್ಲಿ ಸಿಲುಕಿದ್ದಾನೆ. ನೀವೆಲ್ಲ ಅಂತೀರಿ, ಅಜ್ಜವ್ರೆ ಸ್ವಾಮಿಗಳು ಸನ್ಯಾಸಿಗಳು ಅನುಷ್ಠಾನ ಮಾಡಬೇಕು, ನಮ್ಮವರಿಗೆ ಈ ಸಂಸಾರ ಅನ್ನುವಂತಹ ಕುಸ್ತಿ ಹೋಗಿರೋ ದೊಡ್ಡದಾಗೈತಿ, ಇನ್ನು ಎಲ್ಲಿ ಅನುಷ್ಠಾನ ಮಾಡಬೇಕಂತ ನೀವು ತಿಳ್ಕೊಂಡಿರ್ತೀರಿ. ಈ ಜಗತ್ತಿನಲ್ಲಿ ಒಂದಿದೆ, ನೀವೆಲ್ಲ ತಿಳ್ಕೊಳ್ಬೇಕು. ಕೇವಲ ಸನ್ಯಾಸಿಗಳು, ಋಷಿಮುನಿಗಳು, ಕೇವಲ ಇವರೆಲ್ಲ ಅನುಷ್ಠಾನ ಮಾಡಬೇಕು ಅಂತ ಏನಿಲ್ಲ. ಒಬ್ಬ ಲಚ್ಚಾಣ ಸಿದ್ದಪ್ಪ ಮಹಾರಾಜ ಅಂತಿದ್ದ, ನಿಮ್ಗೆಲ್ಲ ಗೊತ್ತಿರ್ಲಿ, ಸಾಮಾನ್ಯ ಬಡಿದಾತ, ಕೇವಲ ರಥದ ಕೆಲಸವನ್ನ ಮಾಡ್ತಿದ್ದ. ಗುರುಗಳ ಅನುಗ್ರಹಕ್ಕೆ ಪಾತ್ರನಾಗಿ ಇವತ್ತು ಲಚ್ಚಾಣದ ಸಿದ್ದಪ್ಪ ಮಹಾರಾಜನಾಗಿ ಬೆಳೆದ. ಆತ ಒಂದು ದಿನ ಕಟ್ಟೆ ಮೇಲೆ ಕುತ್ಕೊಂಡಿರ್ತಾನೆ. ಕಟ್ಟೆ ಮೇಲೆ ಕುತ್ಕೊಂಡಂತ ಸಂದರ್ಭದಲ್ಲಿ ಯಲ್ಲಪ್ಪನ ಅನ್ನುವಂತ ಒಬ್ಬ ಕುಸ್ತಿ ಪಟುವನ್ನು ಹೊತ್ಕೊಂಡ್ ಬರ್ತಿರ್ತಾರೆ.
ಅವಾಗ ಯಲ್ಲಪ್ಪ ಮಹಾರಾಜರು ಹೇಳ್ತಾರೆ, ಆ ಏನು ಲಚ್ಚಾಣ ಸಿದ್ದಪ್ಪ ಮಹಾರಾಜರು ಕೇಳ್ತಾರೆ, ಅವ ಏನ್ ದೊಡ್ಡ ಕಮಾಯ ಮಾಡಿದಂತ ಅವ್ನು ಹೊತ್ಕೊಂಡು ಮೆರ್ಸಾಕತ್ತೀರೋ ಅಂತ ಕೇಳ್ತಾನ. ಅವಾಗ ಅವ್ರು ಊರನ್ನವ್ರು ಅಂತಾರ, ಯಪ್ಪ ಅವ ಕುಸ್ತಿ ಹೋಗೋದು ಗೆದ್ದಾನ, ಅದಕ್ಕೆ ಅವ್ನು ಮೆರ್ಸಾಕತ್ತೀವಿ ಅಂತಾರ. ಅವಾಗ ಲಚ್ಚಾಣ ಸಿದ್ದಪ್ಪ ಮಹಾರಾಜ್ ಹೇಳ್ತಾರೆ, ಲೇ ಎಲ್ಲ ಆ ಕುಸ್ತಿ ಹೋಗೋದು ಏನ್ ಮಾಡ್ತೀಯ, ಈ ಭವ ಅನ್ನುವಂತ ಕುಸ್ತಿ ಹೋಗಿ ವಿದ್ಯೆ ಹೇಳ್ಕೊಡ್ತೀನಿ ಬರ್ತೀಯೇನು ಅಂತ ಕೇಳ್ತಾರೆ. ಅವಾಗ ಕಣ್ಣನ್ನು ಜಿಗಿದು ಯಪ್ಪ ಬಂದೆ ಅಂತ ದೀಡ ನಮಸ್ಕಾರ ಹಾಕ್ತಾನೆ. ಇವತ್ತು ಎಲ್ಲಾ ಲಿಂಗ ಮಹಾರಾಜರನ್ನ ನೀವು ನೋಡ್ತೀರಿ, ಭವ ಅನ್ನುವಂತ ಕುಸ್ತಿ ಹೋಗೋದು ಇವತ್ತು ಜಗತ್ತಿಗೆ ಸದ್ಗುರು ಅನ್ನುವಂತ ಬೆಳಕನ್ನ ಚೆಲ್ತಾ ಇದ್ದಾರೆ. ಅದಕ್ಕೆ ಅನುಷ್ಠಾನ ಅಂತಂದ್ರೆ ಏನು ಅಂತಂದ್ರೆ ಆಚರಣೆಗೆ ತರೋದು, ನಮ್ಮಲ್ಲಿರ್ತಕ್ಕಂತಹ ಮನಸ್ಸನ್ನ ಆತ್ಮವನ್ನ ಶುದ್ಧೀಕರಿಸಿಕೊಳ್ಳುವುದಕ್ಕೆ ಅನುಷ್ಠಾನವನ್ನು ನಾವೆಲ್ಲ ಮಾಡಬೇಕು ಅಂತಕ್ಕಂಥದ್ದು. ಹಾಗಾಗಿ ಸಾಮಾನ್ಯರು ಕೂಡ ದಿನನಿತ್ಯ ಜೀವನದಲ್ಲಿ ಒಂದು ದಿನ ಆದರೂ ಈ ಅನುಷ್ಠಾನವನ್ನು ಜಾರಿಗೆ ತಂದಿದ್ದಾದರೆ ನಿಮ್ಮ ಜೀವನ ಸಾರ್ಥಕ ಆಗ್ತದೆ ಅನ್ನುವಂಥದ್ದು. ಪರಮ ಪೂಜ್ಯರು ನಮ್ಮೂರಿಗೆ ಪಟ್ಟಾಧಿಕಾರ ಆದ ನಂತರದೊಳಗೆ ನಮ್ಮೂರನ್ನ ಅನುಷ್ಠಾನಕ್ಕೆ ಪಾವನಗೊಳಿಸಿದ್ದಾರೆ ಅಂತಂದ್ರೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತದೆ. ಅಂತಹ ಪರಮ ಪೂಜ್ಯರ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲಿರಲಿ ಎನ್ನುವಂತಹ ಆಶೆಯನ್ನು ವ್ಯಕ್ತಪಡಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಓಂ ತತ್ಸತ್.